ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಯಿ ಮುಚ್ಕೊಂಡು ಕೂತ್ಕೋ ಅಂದಿದ್ದಾರೆ. ನಾನಂತೂ ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದೀನಿ. ಬೆಂಗಳೂರಿನಲ್ಲಿ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಬಾಯಿ ಮುಚ್ಕೊಂಡಿರು ಅಂತ ಹೇಳಿದ್ದಾರೆ ನನಗೆ, ಹಾಗಾಗಿ ಬಾಯಿ ಮುಚ್ಕೊಂಡು ಕೂತಿದ್ದೀನಿ ಅಂತ ಸಚಿವ ಮಧು ಬಂಗಾರಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಒಬ್ಬೊಬ್ಬರೇ ಸಚಿವರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡ್ತಾ ಇದ್ರೆ ಯಾರ್ಯಾರು ಏನೇನ್ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅದನ್ನ ನೀವೇ ಗಮನಿಸಬಹುದು. ಹಿಂದೇನ್ ಹೇಳಿಕೆ ಕೊಟ್ಟಿದ್ರು, ಈಗೇನ್ ಹೇಳಿಕೆ ಕೊಡ್ತಾ ಇದ್ದಾರೆ, ಏನಾದ್ರೂ ಅವರ ಹೇಳಿಕೆಯಲ್ಲಿ ಮಾತಿನಲ್ಲಿ ಬದಲಾವಣೆಗಳು ಕಂಡು ಬರ್ತಾ ಇದೆಯಾ, ನೀವೇ ಅಬ್ಸರ್ವ್ ಮಾಡಿ.
ಕ್ಯಾಬಿನೆಟ್ reshuffle ಏನಾದರೂ ಇದೆಯಾ ಸರ್?
ಬಾಯಿ ಮುಚ್ಕೊಂಡು ಕುತ್ಕೋ ಅಂತ ಹೇಳಿದ್ದಾರೆ, ನಾನಂತೂ ಕುತ್ಕೊಳ್ತೀನಿ.
ಸರ್, ನವೆಂಬರ್ನಲ್ಲಿ ಕ್ಯಾಬಿನೆಟ್ reshuffle ಏನಾದರೂ ಇದೆಯಾ ಸರ್?
ಬಾಯಿ ಮುಚ್ಕೊಂಡು ಕುತ್ಕೋ ಅಂತ ಹೇಳಿದ್ದಾರೆ, ನಾನಂತೂ ಕುತ್ಕೊಳ್ತೀನಿ.
ಸರ್, ನವೆಂಬರ್ನಲ್ಲಿ cabinet reshuffle ಏನಾದರೂ ಇದೆಯಾ ಸರ್?
ಬಾಯಿ ಮುಚ್ಕೊಂಡು ಕುತ್ಕೋ ಅಂತ ಹೇಳಿದ್ದಾರೆ, ನಾನಂತೂ ಕುತ್ಕೊಳ್ತೀನಿ.
ನೋಡಿ, ಮಧು ಬಂಗಾರಪ್ಪ ಅವರು ಕೊಟ್ಟಿರುವಂತ ಹೇಳಿಕೆ ಇದು. ಮಾಧ್ಯಮದವರು ಕೇಳಿದಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ನವೆಂಬರ್ನಲ್ಲಿ ಏನಾದ್ರೂ ಕ್ರಾಂತಿ ಆಗುತ್ತಾ, ಅದ್ರ ಬಗ್ಗೆ ಗೊತ್ತಾ ಅಂತ. ಗೊತ್ತಿದ್ರೆ ಗೊತ್ತಿದೆ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು, ಅದ್ರ ಬಗ್ಗೆ ಚರ್ಚೆ ಇಲ್ಲ, ಮಾತನಾಡಬೇಡಿ ಅಂತ ಹೇಳಿದ್ದಾರೆ ಅನ್ಬೇಕು. ಹೇಳುವಂತ ವಿಧಾನ ಇದೆಯಲ್ಲ ಅದು ಮುಖ್ಯ. ಬಟ್ ಇಲ್ಲಿ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ, ಕೂತ್ಕೊಂಡಿದ್ದೀನಿ. ನೇರ ನೇರವಾಗಿ ಹೇಳಿದ್ರು ಅಂದ್ಕೋಬೇಕು, ಅಥವಾ ನೀವು ಬಾಯಿ ಮುಚ್ಕೊಳ್ಳಿ ಅನ್ನೋ ರೀತಿಯಾಗಿ ಹೇಳಿದ್ರು ಅಂದ್ಕೋಬೇಕು, ಅದ್ ನಿಮಗ್ ಬಿಟ್ಟಿದ್ದು. ಆದ್ರೆ ಮಧು ಬಂಗಾರಪ್ಪನವರು ಪ್ರತಿಕ್ರಿಯೆ ಕೊಡುವಂತ ಸಂದರ್ಭದಲ್ಲಿ ಗರಂ ಆಗಂತೂ ಮಾತನಾಡಿದ್ದಾರೆ. ಈಗಾಗಲೇ ಸಚಿವ ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಕೂಡ ಚರ್ಚೆ ಆಗ್ತಾ ಇದೆ. ಯಾರು ಸಂಪುಟಕ್ಕೆ ಇನ್ ಆಗ್ತಾರೆ, ಸಂಪುಟದಿಂದ ಯಾರು ಔಟ್ ಆಗ್ತಾರೆ ಅಂತ ಆಗ ಗೊತ್ತಾಗುತ್ತೆ. ಯಾರ್ಯಾರ ಹೇಳಿಕೆಗಳು ಹೇಗ್ ಬದಲಾಗುತ್ತೆ, ಸಂಪುಟದಲ್ಲೇ ಇರ್ತಾರಾ ಇರಲ್ವಾ ಅಂತ. ಮಾಧ್ಯಮದವರು ಕೇಳುವಂತ ಪ್ರಶ್ನೆಗಳಿಗೆ ಕೊಡುವಂತ ಉತ್ತರದ ರೀತಿಯನ್ನ ನೀವು ಗಮನಿಸ್ತಾ ಇದ್ದೀರಾ.